ನಟ ಸುದೀಪ್ಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಘೋಷಣೆ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಸ್ಟೇಟ್ ಫಿಲ್ಮ್ ಅವಾರ್ಡ್ ಪ್ರಕಟ. ಪೈಲ್ವಾನ್ ಚಿತ್ರದ ನಟನೆಗೆ ಬೆಸ್ಟ್ ಆಕ್ಟರ್ ಅವಾರ್ಡ್. ಈ ಕುರಿತು ತನ್ನ ಎಕ್ಸ್ ಖಾತೆಯಲ್ಲಿ ನಟ ಸುದೀಪ್ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮತ್ತು ಜ್ಯೂರಿ ಕಮಿಟಿಗೆ ಧನ್ಯವಾದ. ನನ್ನನ್ನ ಬೆಸ್ಟ್ ಆಕ್ಟರ್ ಆಗಿ ಆಯ್ಕೆ ಮಾಡಿದ್ದಕ್ಕೆ ಚಿರಋಣಿ. ಕೆಲ ವರ್ಷಗಳಿಂದ ಪ್ರಶಸ್ತಿ ಸ್ವೀಕರಿಸುವುದನ್ನು ನಿಲ್ಲಿಸಿದ್ದೇನೆ. ಪ್ರಶಸ್ತಿಗಳನ್ನ ಸ್ವೀಕರಿಸದೇ ಇರುವುದಕ್ಕೆ ನಾನಾ ಕಾರಣ ಇದೆ. ನನಗಿಂತ ಅತ್ಯುತ್ತಮವಾಗಿ ನಟಿಸುವ ನಟ ನಟಿಯರಿದ್ದಾರೆ. ಅವರಿಗೆ ಈ ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹ ನೀಡಿ. ಹೊಸ ಪ್ರತಿಭೆಗಳಿಗೆ ಪ್ರಶಸ್ತಿ ಕೊಟ್ಟರೆ ನನಗೆ ತೃಪ್ತಿ ಇದೆ. ಯಾವುದೇ ನಿರೀಕ್ಷೆ ಇಲ್ಲದೆ ಜನರನ್ನ ರಂಜಿಸುತ್ತಿದ್ದೇನೆ. ಬೆಸ್ಟ್ ಆಕ್ಟರ್ ಎಂದ ಪ್ರತಿ ತೀರ್ಪುಗಾರರಿಗೂ ನಾನು ಆಭಾರಿ. ಕಿಚ್ಚ ಸುದೀಪ್ಗೆ ನಿನ್ನೆ ರಾಜ್ಯ ಪ್ರಶಸ್ತಿ, ಇಂದು ಸರ್ಕಾರಕ್ಕೆ ಕಿಚ್ಚ ಶಾಕ್ ನೀಡಿದ್ದಾರೆ. ಕಳೆದ ವರ್ಷ ಗೌರವ ಡಾಕ್ಟರೇಟ್, ಈಗ ಸ್ಟೇಟ್ ಅವಾರ್ಡ್ ಅನ್ನ ತಿರಸ್ಕರಿಸಿದ್ದಾರೆ ಕಿಚ್ಚ ಸುದೀಪ. ನಟ ಸುದೀಪ್ಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಘೋಷಣೆಯಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಸ್ಟೇಟ್ ಫಿಲ್ಮ್ ಅವಾರ್ಡ್ ಪ್ರಕಟವಾಗಿತ್ತು. ಪೈಲ್ವಾನ್ ಚಿತ್ರದ ನಟನೆಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಕುರಿತು ತನ್ನ ಎಕ್ಸ್ ಖಾತೆಯಲ್ಲಿ ನಟ ಸುದೀಪ್ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮತ್ತು ಜ್ಯೂರಿ ಕಮಿಟಿಗೆ ಧನ್ಯವಾದ ತಿಳಿಸಿದ್ದಾರೆ. ನನ್ನನ್ನ ಬೆಸ್ಟ್ ಆಕ್ಟರ್ ಆಗಿ ಆಯ್ಕೆ ಮಾಡಿದ್ದಕ್ಕೆ ನಿಮ್ಮ ಮೇಲೆ ಚಿರಋಣಿ ಇದ್ದೇನೆ. ಕೆಲ ವರ್ಷಗಳಿಂದ ಪ್ರಶಸ್ತಿ ಸ್ವೀಕರಿಸುವುದನ್ನ ನಾನು ನಿಲ್ಲಿಸಿದ್ದೇನೆ. ಪ್ರಶಸ್ತಿಗಳನ್ನ ಸ್ವೀಕರಿಸದೇ ಇರುವುದಕ್ಕೆ ನಾನಾ ಕಾರಣ ಇವೆ. ನನಗಿಂತ ಅತ್ಯುತ್ತಮವಾಗಿ ನಟಿಸುವ ನಟ ನಟಿಯರಿದ್ದಾರೆ. ಅವರಿಗೆ ಇಂತಹ ಅವಾರ್ಡ್ಗಳನ್ನ ಕೊಡಿ. ಅವರಿಗೆ ಈ ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹ ನೀಡಿ. ಹೊಸ ಪ್ರತಿಭೆಗಳಿಗೆ ಪ್ರಶಸ್ತಿ ಕೊಟ್ಟರೆ ನನಗೂ ಕೂಡ ತೃಪ್ತಿಯಾಗುತ್ತೆ. ಯಾವುದೇ ನಿರೀಕ್ಷೆ ಇಲ್ಲದೆ ಜನರನ್ನ ರಂಜಿಸುತ್ತಿದ್ದೇನೆ. ಬೆಸ್ಟ್ ಆಕ್ಟರ್ ಎಂದ ಪ್ರತಿ ತೀರ್ಪುಗಾರರಿಗೂ ನಾನು ಆಭಾರಿಯಾಗಿದ್ದೇನೆ.
ಕಳೆದ ವರ್ಷ ಡಾಕ್ಟರೇಟ್ ತಿರಸ್ಕರಿಸಿದ್ದ ಸುದೀಪ್ ತುಮಕೂರು ಯೂನಿವರ್ಸಿಟಿ ಗೌರವ ಡಾಕ್ಟರೇಟ್ ಘೋಷಿಸಿತ್ತು. ಹದಿನೇಳನೇ ಘಟಿಕೋತ್ಸವದಲ್ಲಿ ನಟ ಸುದೀಪ್ಗೆ ಘೋಷಿಸಲಾಗಿತ್ತು. ಆದರೆ ಕಿಚ್ಚ ಅದನ್ನ ಪ್ರೀತಿಯಿಂದ ನಿರಾಕರಿಸಿದ್ರು. ನಿನ್ನೆಯಷ್ಟೇ ರಾಜ್ಯ ಸರ್ಕಾರ ಘೋಷಿಸಿರೋ ರಾಜ್ಯ ಪ್ರಶಸ್ತಿಯನ್ನು ಕೂಡ ನಿರಾಕರಿಸಿದ್ದಾರೆ. ಕೆಲ ವರ್ಷಗಳಿಂದ ಪ್ರಶಸ್ತಿ ಸ್ವೀಕರಿಸುವುದನ್ನ ನಿಲ್ಲಿಸಿದ್ದೇನೆ. ಪ್ರಶಸ್ತಿಗಳನ್ನ ಸ್ವೀಕರಿಸದೇ ಇರುವುದಕ್ಕೆ ನಾನಾ ಕಾರಣ ಇದೆ. ನನಗಿಂತ ಅತ್ಯುತ್ತಮವಾಗಿ ನಟಿಸುವ ನಟ ನಟಿಯರಿದ್ದಾರೆ. ಅವರಿಗೆ ಈ ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹ ನೀಡಿ. ಹೊಸ ಪ್ರತಿಭೆಗಳಿಗೆ ಪ್ರಶಸ್ತಿ ಕೊಟ್ಟರೆ ನನಗೆ ತೃಪ್ತಿ ಇದೆ. ಯಾವುದೇ ನಿರೀಕ್ಷೆ ಇಲ್ಲದೆ ಜನರನ್ನ ರಂಜಿಸುತ್ತಿದ್ದೇನೆ. ಬೆಸ್ಟ್ ಆಕ್ಟರ್ ಎಂದ ಪ್ರತಿ ತೀರ್ಪುಗಾರರಿಗೂ ನಾನು ಆಭಾರಿ. ಕಿಚ್ಚ ಸುದೀಪ್ಗೆ ನಿನ್ನೆ ರಾಜ್ಯ ಪ್ರಶಸ್ತಿ, ಇಂದು ಸರ್ಕಾರಕ್ಕೆ ಕಿಚ್ಚ ಶಾಕ್ ನೀಡಿದ್ದಾರೆ. ಕಳೆದ ವರ್ಷ ಗೌರವ ಡಾಕ್ಟರೇಟ್, ಈಗ ಸ್ಟೇಟ್ ಅವಾರ್ಡ್ ಅನ್ನ ತಿರಸ್ಕರಿಸಿದ್ದಾರೆ ಕಿಚ್ಚ ಸುದೀಪ. ನಟ ಸುದೀಪ್ಗೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಘೋಷಣೆಯಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಸ್ಟೇಟ್ ಫಿಲ್ಮ್ ಅವಾರ್ಡ್ ಪ್ರಕಟವಾಗಿತ್ತು. ಪೈಲ್ವಾನ್ ಚಿತ್ರದ ನಟನೆಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ಕುರಿತು ತನ್ನ ಎಕ್ಸ್ ಖಾತೆಯಲ್ಲಿ ನಟ ಸುದೀಪ್ ಪೋಸ್ಟ್ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮತ್ತು ಜ್ಯೂರಿ ಕಮಿಟಿಗೆ ಧನ್ಯವಾದ ತಿಳಿಸಿದ್ದಾರೆ. ನನ್ನನ್ನ ಬೆಸ್ಟ್ ಆಕ್ಟರ್ ಆಗಿ ಆಯ್ಕೆ ಮಾಡಿದ್ದಕ್ಕೆ ನಿಮ್ಮ ಮೇಲೆ ಚಿರಋಣಿ ಇದ್ದೇನೆ. ಕೆಲ ವರ್ಷಗಳಿಂದ ಪ್ರಶಸ್ತಿ ಸ್ವೀಕರಿಸುವುದನ್ನ ನಾನು ನಿಲ್ಲಿಸಿದ್ದೇನೆ. ಪ್ರಶಸ್ತಿಗಳನ್ನ ಸ್ವೀಕರಿಸದೇ ಇರುವುದಕ್ಕೆ ನಾನಾ ಕಾರಣ ಇವೆ. ನನಗಿಂತ ಅತ್ಯುತ್ತಮವಾಗಿ ನಟಿಸುವ ನಟ ನಟಿಯರಿದ್ದಾರೆ. ಅವರಿಗೆ ಇಂತಹ ಅವಾರ್ಡ್ಗಳನ್ನ ಕೊಡಿ. ಅವರಿಗೆ ಈ ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹ ನೀಡಿ. ಹೊಸ ಪ್ರತಿಭೆಗಳಿಗೆ ಪ್ರಶಸ್ತಿ ಕೊಟ್ಟರೆ ನನಗೂ ಕೂಡ ತೃಪ್ತಿಯಾಗುತ್ತೆ. ಯಾವುದೇ ನಿರೀಕ್ಷೆ ಇಲ್ಲದೆ ಜನರನ್ನ ರಂಜಿಸುತ್ತಿದ್ದೇನೆ. ಬೆಸ್ಟ್ ಆಕ್ಟರ್ ಎಂದ ಪ್ರತಿ ತೀರ್ಪುಗಾರರಿಗೂ ನಾನು ಆಭಾರಿಯಾಗಿದ್ದೇನೆ.